Gagan Simha non veg YouTube channel ನೋಡ್ತಿರೋ ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಾತ್ ಮಾತಿಗೆ ಹುಟ್ಟಿ ಹುರ್ಕಂತ ಅವನಿಗೆ ಹಿಂಗೆ ಆಡ್ತಿದ್ರೆ ಕಪ್ಪಲ್ಲ, ಪಕ್ಕ ಅವನಿಗೆ ಚಿಪ್ಪೆಸೆಯೋದು. ಯಾವತ್ತು ಬಿಗ್ ಬಾಸ್ ಹಿಸ್ಟ್ರಿನಲ್ಲೇ ಈ ತರ ಆಗಿಲ್ಲ. ಭವ್ಯ ಅವಳ ಆಟ ಆಡೋದ್ ಬಿಟ್ಬಿಟ್ಟು ತ್ರಿವಿಕ್ರಮ್ ಕರೆಕ್ಟ್ ಆಗಿ ಆಡ್ತಾವನ, ಅಲ್ಲಿ ಇನ್ನೊಬ್ರು ಕರೆಕ್ಟ್ ಆಗಿ ಆಡ್ತಾವ್ರ ಅಂತ ನೋಡಕ್ಕಾಗುತ್ತಾ? ತ್ರಿವಿಕ್ರಮು ಏನೋ ದೊಡ್ಡದ ಕಿತ್ ಗುಡ್ಡೆ ಹಾಕ್ತೀನಿ, ಕಿತ್ ದಬಾಕ್ತೀನಿ ನಂಗೆ ಸುದೀಪ್ ಅವ್ರಿಗೆ ಹೇಳಿದ್ರು. ಲಾಸ್ಟ್ ಒಂದು ಗೇಮ್ ಅಲ್ಲಿ 2 ಸೆಕೆಂಡ್ಸ್ ಅಲ್ಲಿ ಗೇಮ್ ನ ಮಿಸ್ ಮಾಡ್ಕೊಂಡ. ಅದೇ ರೀತಿ ಇನ್ 2 ವೀಕ್ಸ್ ಇರ್ಬೇಕಾದ್ರೆ ಹಿಂಗ ಆಡ್ತಿದ್ದಾನೆ. ಅಂಡ್ ಭವ್ಯ ಜೊತೆ 2 ಬಿಟ್ಟಿದ್ದಾನೆ, 2 ಮೆಂಬರ್ಸ್ ದೂರ ಆಗಿದ್ದಾರೆ. ಹಿಂಗೆ ತ್ರಿವಿಕ್ರಮ್ ಆಡ್ತಾ ಹೋದ ಅಂತ ಅಂದ್ರೆ ಎಲ್ಲಾ ಜನಗಳು ಸೇರ್ಕೊಂಡು ಥೂ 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 ಅಂತ ಹೇಳ್ಬಿಟ್ಟು ಉಗ್ಗಿಯೋದ್ರಲ್ಲಿ 2 ಮಿನಿಟ್ಸ್ ಯಾವುದೇ ಅನುಮಾನ ಇಲ್ಲ. ಕಾಂಪಿಟೇಟರ್ ಅಂತ ಅಂದಾಗ ಅವ್ನ ಗ್ರಾಫ್ ಹಿಂಗ್ ಹೋಗ್ಬೇಕಾಗಿರುತ್ತೆ. ಬಟ್ ಯಾಕೋ ಬರ್ತಾ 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 ಅಣ್ಣ ಕುಗ್ಗೋಗ್ತಾವನೆ. ನಿಜವಾಗ್ಲೂ ಎಲ್ಲಾರು ಸೇರ್ಕೊಂಡು ಮಾರಿ ಹಬ್ಬದಲ್ಲಿ ನಿಮ್ ಕುರಿ ಮಾಡಿ ಕಡ್ದಾಕ್ಬಿಟ್ಟಿದ್ದಾರೆ. ಕೇವಲ ನಿಮ್ಮ ಎಂಟರ್ಟೈನ್ಮೆಂಟ್ ಟಾಸ್ಕ್ಗಳು ಮ್ಯಾಟರ್ ಆಗಲ್ಲ, ಅಲ್ಲಿ ಮ್ಯಾಟರ್ ಆಗೋದು ನಿಮ್ಮ ವ್ಯಕ್ತಿತ್ವ ಕೂಡ. ಮಾಡ್ತಿರೋದು ಕಂಪ್ಲೀಟ್ಲಿ ರಾಂಗ್. ನೀವು ರೈಟ್ ಆಗಿ ನಿಮ್ಮನ್ನ ನಾವು ಸುದೀಪ್ ರೈಟ್ ಆರ್ ಲೆಫ್ಟ್ ಅಲ್ಲಿ ನೋಡಕ್ ಇಷ್ಟಪಡ್ತೀವಿ, ಮನೆಯಿಂದ ಲೆಫ್ಟ್ ಆಗೋದನ್ನ ನೋಡಕ್ ಇಷ್ಟಪಡಲ್ಲ. ಮಂಜಣ್ಣಂಗೆ ಉಗ್ರ ಮಂಜು ಅಲ್ಲ, ಅಗ್ರೆಸಿವ್ ಮಂಜಣ್ಣ ಅಂತ ಹೇಳ್ಬಿಟ್ಟು ಹೆಸರಿಡ್ಬೇಕಾಗುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಏನೇನಿತ್ತು ನೋಡೋಣ. ಗುರು ತ್ರಿವಿಕ್ರಮ್ ಯಾಕೆ ಹಿಂಗ ಆಡ್ತಾವನೆ ಅಂತ ಗೊತ್ತಾಗ್ತಿಲ್ಲ. ಮಾತ್ ಮಾತಿಗೆ ಹುಟ್ಟಿ ಹುರ್ಕಂತವನೆ. ಭವ್ಯ ಏನ್ ಹೇಳಿದ್ರು ರಾಂಗ್ ಅನ್ನಂಗೆ ಮಾತಾಡ್ತಾವನೆ. ಇವನು ಆಟನ ಆಟದ ತರ ಆಡ್ಬೇಕು. ಭವ್ಯ ಆಕ್ಚುಲ್ ಆಗಿ ಕರೆಕ್ಟ್ ಆಗಿ ಆಡ್ತಿದ್ದಾಳೆ. ಬಟ್ ಇಲ್ಲಿ ನೋಡಿದ್ರೆ ತ್ರಿವಿಕ್ರಮು ಪಕ್ಕ ಹೆಂಗೆ ಅಂತ ಅಂದ್ರೆ ಅವಳು ಹೇಳೋದೆಲ್ಲ ರಾಂಗ್, ಫುಲ್ ಅಗ್ರೆಸಿವ್ ಆಗಿ ಒಂಥರ ಈಗೋಯಿಸ್ಟಿಕ್ ಆಗಿದ್ದಾನೆ ಅಂತ ಅನ್ಸ್ತಾ ಇದೆ ಎಪಿಸೋಡ್ ನೋಡಿದ್ರೆ. ತ್ರಿವಿಕ್ರಮ್ ಹಿಂಗೆ ಆಡ್ತಿದ್ರೆ ಕಪ್ಪಲ್ಲ, ಪಕ್ಕ ಅವನಿಗೆ ಚಿಪ್ಪೆಸೆಯೋದು. ಬಿಗ್ ಬಾಸ್ ಒಂದಷ್ಟು ಟಾಸ್ಕ್ಗಳನ್ನ ಕೊಟ್ಟಿರ್ತಾರೆ, ಅದ್ರಲ್ಲಿ ತ್ರಿವಿಕ್ರಮ್ನ ಯಾರು ಸೆಲೆಕ್ಟ್ ಮಾಡ್ತಿರಲ್ಲ. ಅದಕ್ಕೋಗಿ ಭವ್ಯನ್ ಮೇಲೆ ಉರ್ಕೋತಾನೆ. ಓಕೆ, ಅವ್ರು ಸೆಲೆಕ್ಟ್ ಮಾಡಲ್ಲ, ನೀನು ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಅವಳ ಸ್ಟ್ರಾಟಜಿ ಅದು, ಅವಳು ಯಾರನ್ನ ಸೆಲೆಕ್ಟ್ ಮಾಡ್ತಾಳೆ ಅದು ಅವಳಿಗೆ ಬಿಟ್ಟಿದ್ದು. ಬಟ್ ಇಲ್ಲಿ ತ್ರಿವಿಕ್ರಮ್ ನಿನ್ನ ಸೆಲೆಕ್ಟ್ ಮಾಡ್ಲಿಲ್ಲ ಹಂಗೆ ಹಿಂಗೆ ಅಂತ ಉರ್ಕೊಳ್ತಿದ್ದಾನೆ. ಅವಳ ಪಾಯಿಂಟ್ ಆಫ್ ವ್ಯೂ ಏನಿದೆ ಅದು ಗೊತ್ತಿಲ್ಲ. ಅವಳ ರೀಸನ್ ನ ಕೊಟ್ಟು ಕಾಂಪಿಟೇಟರ್ನ ಸೆಲೆಕ್ಟ್ ಮಾಡ್ಬೇಕಾಗಿರುತ್ತೆ, ಯಾರ್ಯಾರು ನನ್ನ ಜೊತೆ ಆಡ್ಬೇಕು ಅಂತ. ಅಲ್ಲಿ ಮಾತ್ ಮಾತಿಗೂ ಉರ್ಕೊಳ್ತಾನೆ. ಹಾವು ಏಣಿ ತರ ಆಟ ಕೊಟ್ಟಿರ್ತಾರೆ. ಇವಾಗ ರೂಲ್ ಬುಕ್ ಅಲ್ಲಿ ಏನೋ ಒಂದು ರೂಲ್ಸ್ ನ ಕೊಟ್ಟಿದ್ದಾರೆ ಅಂತ ಅಂದ್ಮೇಲೆ ಟಾಸ್ಕ್ ರಿಲೇಟೆಡ್ ಏನ್ ಮಾಡ್ಬೇಕು? ಉಸ್ತುವಾರಿ ಆದವನು, ಮನೆಯ ಕ್ಯಾಪ್ಟನ್ ಆದವನು ಆ ರೂಲ್ ಬುಕ್ ಅಲ್ಲಿ ಏನೇನಿದೆ ಅನ್ನೋದನ್ನ ಓದಿ ತಿಳಿಸ್ಬೇಕಾಗುತ್ತೆ. ಇವನ್ ಗೌತಮಿ ಹೇಳ್ತಾರೆ ಅದು ನಿಜ. ಟಾಸ್ಕ್ ಆಡ್ಬೇಕಾದ್ರೆ ಉಸ್ತುವಾರಿ ಆದವ್ರಿಗೂ ರೂಲ್ಸ್ಗಳು ಗೊತ್ತಿರ್ಬೇಕು, ಆಟ ಆಡುವಂತ ಆಟಗಾರರಿಗೂ ರೂಲ್ಸ್ ಗೊತ್ತಿರ್ಬೇಕು ಅಂತ ಹೇಳ್ತಾಳೆ. That's right, ಹೌದು, ಇಬ್ರಿಗೂ ಗೊತ್ತಿದ್ರೇನೆ ಆಟ ಚೆನ್ನಾಗ್ ಆಡಕ್ಕಾಗೋದು. ಆ ಒಂದು ಹಾವು ಏಣಿ ಆಟದಲ್ಲಿ ಚೆನ್ನಾಗ್ ಆಡ್ತಿರ್ತಾರೆ. ಬಟ್ ಅಲ್ಲಿ ಏನಂತಂದ್ರೆ ಸ್ವಲ್ಪ ಕಡ್ಡಿನ ಎತ್ತಿದ್ರು ಮೊದ್ಲಿಂದ ಆಡ್ಸ್ಬೇಕು ಅಂತ ಇರುತ್ತೆ. ಬಟ್ ಏನ್ ಮಾಡ್ಬಿಡ್ತಾರೆ, ಇಲ್ಲಿ ಆಟ ಆಡೋರ್ಗೂ ಗೊತ್ತಿರಲ್ಲ, ನೋಡೋರ್ಗೂ ಗೊತ್ತಿರಲ್ಲ, ಉಸ್ತುವಾರಿಯವ್ರಿಗೂ ಗೊತ್ತಿರಲ್ಲ. ಹಾಗಾಗಿ ಏನಾಗುತ್ತೆ ಅಂತಂದ್ರೆ ಫೌಲ್ ಕೊಟ್ಕೊಂಡು ಕೊಟ್ಕೊಂಡು ಅಲ್ಲಿ 10 ಸೆಕೆಂಡ್ ಸ್ಟಾಪ್ ಮಾಡಿ ಟಾಸ್ಕ್ ನ ಕಂಪ್ಲೀಟ್ ಮಾಡ್ತಾರೆ. ಅದ್ರಲ್ಲಿ ಫಸ್ಟ್ ತ್ರಿವಿಕ್ರಮ್ ಆಗ್ತಾನೆ. ಬಟ್ ಏನಾಗುತ್ತೆ ಅಂತ ಅಂದ್ರೆ ಅವರು ರೂಲ್ಸ್ನೇ ರಾಂಗ್ ಆಗಿ ಅರ್ಥ ಮಾಡ್ಕೊಂಡಿರೋದ್ರಿಂದ ಬಿಗ್ ಬಾಸ್ ಮತ್ತೆ ಅವರಿಗೆ ಇನ್ನೊಂದ್ ರೌಂಡ್ ಆಡಕ್ ಹೇಳ್ತಾರೆ. ಯಾವತ್ತು ಬಿಗ್ ಬಾಸ್ ಹಿಸ್ಟ್ರಿನಲ್ಲೇ ಈ ತರ ಆಗಿಲ್ಲ, ಇನ್ನೊಂದ್ಸರಿ ಆಟವನ್ನ ಆಡ್ಸುವಂಥದ್ದು. ಬಟ್ ಎಲ್ರಿಂದನೂ ತಪ್ಪಾಗಿರೋದ್ರಿಂದ ಇನ್ನೊಂದ್ಸರಿ ಆಡ್ತಾರೆ. ಅದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ತ್ರಿವಿಕ್ರಮ್ ಫಸ್ಟ್ ಬರಲ್ಲ. ಸೊ ಹಾಗಾಗಿ ಅದಕ್ಕೂ ಉರ್ಕೊಳ್ತಾನೆ. ಭವ್ಯ ಹೇಳ್ತಾಳೆ ಇಲ್ಲ ಆ ತರ ಆಗಿದ್ರೆ ಮೊದ್ಲಿಂದ ಆಡ್ಬೇಕಿತ್ತು ಅಂತ ಹೇಳ್ಬಿಟ್ಟು. ಅದಕ್ಕೆ ತ್ರಿವಿಕ್ರಮ್ ಏನ್ ಹೇಳ್ತಾನೆ ಅಂತಂದ್ರೆ ನಿನ್ ಗೊತ್ತಿತ್ತು ತಾನೇ, ನೀನ್ ಹೇಳ್ಬೇಕಿತ್ತು, ಬೇಕು ಬೇಕು ಅಂತಾನೆ ಹಂಗ್ ಮಾಡ್ದೆ, ಹೇಳಲಿಲ್ಲ ಅಂತ ಹೇಳ್ಬಿಟ್ಟು ಏನಲ್ಲಿ ತಲೆ ಯೂಸ್ ಮಾಡ್ತಾನೆ ತ್ರಿವಿಕ್ರಮ್. ಭವ್ಯ ಅವಳು ಆಟ ಆಡೋದ್ ಬಿಟ್ಬಿಟ್ಟು ತ್ರಿವಿಕ್ರಮ್ ಕರೆಕ್ಟ್ ಆಗಿ ಆಡ್ತಾವನ, ಅಲ್ಲಿ ಇನ್ನೊಬ್ರು ಕರೆಕ್ಟ್ ಆಗಿ ಆಡ್ತಾವ್ರ ಅಂತ ನೋಡಕ್ಕಾಗುತ್ತಾ? ಅವಳ ಆತರ ಅವ್ರದ್ದು ಇವ್ರದ್ದು ನೋಡ್ಕೊಂಡ್ ಕುತ್ಕೊಂಡ್ರೆ ಅವಳ ಬಾಲ್ ಏನಾಗ್ಬೇಡ, ಅವಳು ಬಿದ್ದೋಗುತ್ತೆ, ಅವಳ ಟಾಸ್ಕ್ ಅಲ್ಲಿ ಸೋಲ್ತಾಳೆ. ಅವಳು ಗೆಲ್ಬೇಕಾಗಿದೆ ಗುರು, ಅವಳು ಆಟ ಆಡ್ತಿದ್ದಾಳೆ, ಯಾಕೆ ಅವ್ರೆಲ್ಲಾರ್ಗು ಹೇಳ್ಬೇಕು, ಅವ್ರಿಗೆ ಗೊತ್ತೇ ಇರುತ್ತೆ ಅಲ್ವಾ ಆಟ ರೂಲ್ಸ್ ಅಂತ ಹೇಳ್ಬಿಟ್ಟು ಅವಳು ಆಡ್ತಿರ್ತಾಳೆ. ಅದಕ್ಕೂ ಉರ್ಕೊಳ್ತಾನೆ. ಓಕೆ, ಫಾರ್ ಎಕ್ಸಾಂಪಲ್ ಇವಾಗ ಭವ್ಯ ಹೇಳದ್ಲು ಅಂತಾನು ಇಟ್ಕೊಳ್ಳಿ, ಇಲ್ಲ ತ್ರಿವಿಕ್ರಮ್ ನೀವು ತಪ್ಪಾಗಿ ಆಡ್ತಿದ್ದೀರಾ, ನೀವು ಹಂಗಾಡಂಗಿಲ್ಲ ಹಿಂಗಾಡಂಗಿಲ್ಲ ಅಂತ ಏನಾದ್ರು ತ್ರಿವಿಕ್ರಮ್ಗೆ ಭವ್ಯ ಹೇಳಿದ್ರೆ, ಭವ್ಯ ನೀವು ಪ್ಲೇಯರ್ಸು, ನೀವು ಆಟ ಆಡ್ಬೇಕು, ಅಲ್ಲಿ ಉಸ್ತುವಾರಿ ಇದ್ದಾರೆ, ಅವ್ರು ನೋಡ್ಕೊಳ್ತಾರೆ, ನೀವು ಅದನ್ನ ತಲೆ ಕೆಡ್ಸ್ಕೋಬೇಡಿ, ನಾನು ಆಡ್ತಿದ್ದೀನಿ, ಅವರೇ ಹೇಳಿಲ್ಲ ಕರೆಕ್ಟಾಗಿ ಆಡ್ತಿಲ್ಲ ಅಂತ ಹೇಳ್ಬಿಟ್ಟು ನೀವ್ ಯಾಕೆ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಅದಕ್ಕೂ ಉರ್ಕೊಳ್ತಿದ್ದ ಅನ್ಸುತ್ತೆ. ಸಿ ತ್ರಿವಿಕ್ರಮು ಎಲ್ಲದಕ್ಕೂ ಉರ್ಕೊಳ್ತಿದ್ದಾನೆ. ಆಮೇಲೆ ಏನೋ ಭವ್ಯನ್ ಜೊತೆ ಜಗಳ ಮಾಡ್ಕೊಳ್ತಿದ್ದಾನೆ. ಓಕೆ, ನೀನು ನನ್ನ ಸೋತಾಗ ಹೆಂಗೆ ಫೇಸ್ ರಿಯಾಕ್ಷನ್ ಇತ್ತು, ನೀನ್ ಗೆದ್ದಾಗ ಹೆಂಗ್ ಫೇಸ್ ರಿಯಾಕ್ಷನ್ ಇತ್ತು ಗೊತ್ತು ನನ್ಗೆ ಅಂತ ಹೇಳ್ತಿದ್ದಾನೆ. ಅದ್ರಲ್ಲಿ ಕೆಟ್ಟಾಗ ಏನೋ ಒಂದು ವರ್ಡ್ ನ ಯೂಸ್ ಮಾಡ್ತಾನೆ, ಅಲ್ಲಿ ಬಿಗ್ ಬಾಸ್ ಅವರು ಬೀಪ್ ಹಾಕ್ತಾರೆ. ಫಸ್ಟ್ ಆಫ್ ಆಲ್ ಆತರ ಎಲ್ಲ ಬೈಯಂಗೆ ಎಲ್ಲ, ಯಾರಿಗೇ ಆಗ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅಂತೆಲ್ಲ ಬೈಯಂಗೆ ಎಲ್ಲ. ಸೊ ಅದ್ರಲ್ಲೂ ಉರ್ಕೊಳ್ತಾನೆ. ರಜತ್ ಹೇಳ್ತಾನೆ ಅವ್ರ ಸ್ಟ್ರಾಟಜಿ ಗುರು ಅವರು ಆಡ್ತಿದ್ದಾರೆ ಅಂತ, ಬಟ್ ಆದ್ರೂನು ಅವನು ಡೌ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಹೇಳ್ತಾನೆ. ತ್ರಿವಿಕ್ರಮು ಏನೋ ದೊಡ್ಡದ ಕಿತ್ ಗುಡ್ಡೆ ಹಾಕ್ತೀನಿ, ಕಿತ್ ದಬಾಕ್ತೀನಿ ನಂಗೆ ಸುದೀಪ್ ಅವ್ರಿಗೆ ಹೇಳಿದ್ರು. ಸರ್ ನನ್ ಮೈ ಮೇಲೆ ಏನಿದ್ ಬಣ್ಣ ಬಿದ್ದಿದೆ, ಮಾರಿ ಹಬ್ಬ ಶುರು ಆಗಿದೆ, ಬಟ್ ಅದ್ರ ಸಂಕೇತವಾಗಿ ಈ ತಿಲಕ ಕೆಂಪು ಕುಂಕುಮ ಅಂತ ಹೇಳ್ತಾನೆ. ಗುರು ನೀನ್ ಹಿಂಗೆ ಆಡಿದ್ರೆ ನಿಜವಾಗ್ಲೂ ನಿಂದ ತಿಲ್ಕ ಆಗಲ್ಲ, ಬೇರೆಯವರೆಲ್ಲ ಸೇರಿ ನಿನ್ ತಿಲ್ಕ ಇಟ್ಬಿಟ್ಟು ನೀನ್ ಯಾವಾಗ ತಲೆ ಅಲ್ಡಾಡಿಸ್ತೀವಿ ಎಲ್ಲಾರು ನೀನ್ ಕಚ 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 ಅಂತ ಕಡ್ದಾಕ್ಬಿಡ್ತಾರೆ ನಿನ್ ತಲೆನ. ಹುಷಾರಾಗ್ ಆಡ್ಬೇಕು ತ್ರಿವಿಕ್ರಮ್ ನೀವು. ಸಿ ತ್ರಿವಿಕ್ರಮ್ದು ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಲಾಸ್ಟ್ ಒಂದು ಗೇಮ್ ಅಲ್ಲಿ 2 ಸೆಕೆಂಡ್ಸ್ ಅಲ್ಲಿ ಗೇಮ್ ನ ಮಿಸ್ ಮಾಡ್ಕೊಂಡ. ಅದೇ ರೀತಿ ಇನ್ 2 ವೀಕ್ಸ್ ಇರ್ಬೇಕಾದ್ರೆ ಹಿಂಗ ಆಡ್ತಿದ್ದಾನೆ. ಅಂಡ್ ಭವ್ಯ ಜೊತೆ 2 ಬಿಟ್ಟಿದ್ದಾನೆ, 2 ಮೆಂಬರ್ಸ್ ದೂರ ಆಗಿದ್ದಾರೆ. ಹಿಂಗೆ ತ್ರಿವಿಕ್ರಮ್ ಆಡ್ತಾ ಹೋದ ಅಂತ ಅಂದ್ರೆ ಎಲ್ಲಾ ಜನಗಳು ಸೇರ್ಕೊಂಡು ಥೂ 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 ಅಂತ ಹೇಳ್ಬಿಟ್ಟು ಉಗ್ಗಿಯೋದ್ರಲ್ಲಿ 2 ಮಿನಿಟ್ಸ್ ಯಾವುದೇ ಅನುಮಾನ ಇಲ್ಲ. ಯಾಕೆಂದ್ರೆ ತ್ರಿವಿಕ್ರಮ್ ಒಳ್ಳೆ ಕಾಂಪಿಟೇಟರ್ ಅಂತ ಅಂದಾಗ ಅವ್ನ ಗ್ರಾಫ್ ಹಿಂಗ್ ಹೋಗ್ಬೇಕಾಗಿರುತ್ತೆ. ಬಟ್ ಯಾಕೋ ಬರ್ತಾ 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 ಅಣ್ಣ ಕುಗ್ಗೋಗ್ತಾವನೆ. ಬಟ್ ಏನಾಗುತ್ತೋ ಗೊತ್ತಿಲ್ಲ. ತ್ರಿವಿಕ್ರಮ್ ಹುಷಾರಾಗಿ ಆಡ್ಬೇಕಪ್ಪ ನೀವು. ಬಟ್ ತ್ರಿವಿಕ್ರಮ್ ಸರಿಯಾಗಿ ಆಡಿ, ಇಲ್ಲ ಅಂತ ಅಂದ್ರೆ ನಿಜವಾಗ್ಲೂ ಎಲ್ಲಾರು ಸೇರ್ಕೊಂಡು ಮಾರಿ ಹಬ್ಬದಲ್ಲಿ ನಿಮ್ ಕುರಿ ಮಾಡಿ ಕಡ್ದಾಕ್ಬಿಟ್ಟಿದ್ದಾರೆ. ಸೊ ಕರೆಕ್ಟ್ ಆಗಿ ಆಡಿ ಅಂಡ್ ಬ್ಯಾಡ್ ಲ್ಯಾಂಗ್ವೇಜ್ ನ ಯೂಸ್ ಮಾಡಬೇಡಿ. ಯಾಕೆ ಅಂತ ಅಂದ್ರೆ ಒಂದು ನಾವ್ ಏನೋ ಒಂದು ಬಿಗ್ ಬಾಸ್ ಟಾಸ್ಕ್ ಅಂತ ಕೊಟ್ಟಾಗ ಇಲ್ಲ ಬಿಗ್ ಬಾಸ್ ಮನೆಗೆ ಬಂದಾಗ ಕೇವಲ ನಿಮ್ಮ ಎಂಟರ್ಟೈನ್ಮೆಂಟ್ ಟಾಸ್ಕ್ಗಳು ಮ್ಯಾಟರ್ ಆಗಲ್ಲ, ಅಲ್ಲಿ ಮ್ಯಾಟರ್ ಆಗೋದು ನಿಮ್ಮ ವ್ಯಕ್ತಿತ್ವ ಕೂಡ. ವ್ಯಕ್ತಿತ್ವದಿಂದಲೇ ನೀವು ಗೆಲ್ಲುವಂತಹ ಎಷ್ಟೋ ಅವಕಾಶಗಳಿದೆ. ಸೊ ತ್ರಿವಿಕ್ರಮ್ ಪ್ಲೀಸ್ ನಿಮ್ಮ ವ್ಯಕ್ತಿತ್ವವನ್ನ ಕಳ್ಕೋಬೇಡಿ, ನಮ್ಗೆ ನಿಮ್ಮ ಬಗ್ಗೆ ಇರುವಂತ ಅಭಿಪ್ರಾಯನ ಬೇರೆ ಮಾಡ್ಬೇಡಿ ಅಂತ ಹೇಳ್ತೀನಿ. ಭವ್ಯ ಕರೆಕ್ಟ್ ಆಗಿದ್ದಾಳೆ, ಅವಳು ಹೇಳೋ ಪಾಯಿಂಟ್ಸ್ ಎಲ್ಲಾನು ಕರೆಕ್ಟ್ ಇದೆ. ಬಟ್ ಯಾಕೋ ತ್ರಿವಿಕ್ರಮೆ ಗಂಡು ಹೆಣ್ಣು ಅಂತ ಹೇಳ್ಬಿಟ್ಟು ಡಿಸ್ಕ್ರಿಮಿನೇಟ್ ಮಾಡಿ ಮಾತಾಡೋ ತರ ಅನ್ಸ್ತಿದೆ ನಮ್ಗೆ. ಸೊ ತ್ರಿವಿಕ್ರಮ್ ನೀವು ಮಾಡ್ತಿರೋದು ಕಂಪ್ಲೀಟ್ಲಿ ರಾಂಗ್. ನೀವು ರೈಟ್ ಆಗಿ ನಿಮ್ಮನ್ನ ನಾವು ಸುದೀಪ್ ರೈಟ್ ಆರ್ ಲೆಫ್ಟ್ ಅಲ್ಲಿ ನೋಡಕ್ ಇಷ್ಟಪಡ್ತೀವಿ, ಮನೆಯಿಂದ ಲೆಫ್ಟ್ ಆಗೋದನ್ನ ನೋಡಕ್ ಇಷ್ಟಪಡಲ್ಲ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಟಾಸ್ಕಿಗೆ ಬರೋದಾದ್ರೆ ಬಿಗ್ ಬಾಸ್ ಇನ್ನೊಂದು ಟಾಸ್ಕ್ ನ ಕೊಟ್ಟಿರ್ತಾರೆ. ಮೂಟೆನ ಹೊತ್ತು ಅವರು ಸರ್ಕಲ್ ಅಲ್ಲಿ ಏನ್ ಒಂದು ಡೈರೆಕ್ಷನ್ ಕೊಟ್ಟಿರ್ತಾರೆ, ಡೈರೆಕ್ಷನ್ ಅಲ್ಲಿ ಹೋಗ್ತಾ ಮೂಟೆಗೆ ಒಂದು ತೂತ್ನ ಮಾಡಿರ್ತಾರೆ. ಆ ತೂತಲ್ಲಿ ಇವರೆಲ್ಲ ಒಂದು ಥರ್ಮೋಕೋಲ್ ಬಾಲ್ಸ್ ನ ಕೊಟ್ಟಿರ್ತಾರೆ. ಹಂಗೆ ಅದನ್ನ ಎಲ್ಲ ಉದುರಿಸ್ಬೇಕು, ಯಾರು ಉಳ್ಕೊಳ್ತಾರೋ ಅವ್ರು ಟಾಸ್ಕ್ ಅಲ್ಲಿ ವಿನ್ ಆಗ್ಬೇಕು ಅಂತ ಇರುತ್ತೆ. ಬಟ್ ಮಂಜಣ್ಣ ಎಷ್ಟು ಅಗ್ರೆಸಿವ್ ಆಗಿ ಆಡ್ತಾನೆ ಅಂತ ಅಂದ್ರೆ, ಗುರು, ಅವ್ನ್ ಏನು ಗೇಮ್ ಅಲ್ಲಿ ಅವ್ನ್ ಮೈಂಡ್ ಇರುತ್ತೋ ಇಲ್ಲ ನಾನು ಒಡೆದೋ ಬಿಡದೋ ಅವ್ನ್ ಎತ್ತಿ ಎಸ್ಬಿಟ್ಟು ನಾನು ವಿನ್ ಆಗ್ಬೇಕು ಅಂತ ಇರುತ್ತೋ ಗೊತ್ತಿಲ್ಲ. ಧನರಾಜ್ನ ಯಾವ ಪಟಿ ಇಟ್ಕೊಂಡು ಎತ್ತೆ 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 ಎಸಿತಾನೆ ಅಂತ ಅಂದ್ರೆ ನಮ್ಗೆ ನೋಡೋರ್ಗೆ ಅಯ್ಯೋ ಧನರಾಜ್ ಅಲ್ಲೇ ಆಯ್ತಾನೋ ಇಲ್ಲೇ ಆಯ್ತಾನೋ ಅಂತ ಅನ್ಸುತ್ತೆ. ಇಲ್ಲಿ ನಮ್ಗೆ ನೋಡೋದಕ್ಕೆ ಓಕೆ ಮಂಜಣ್ಣಂದು ತುಂಬಾ ರಾಂಗ್ ಅಂತ ಅನ್ಸುತ್ತೆ. ಬಟ್ ಆದ್ರೂ ಧನರಾಜ್ದು ತಪ್ಪಿದೆ. ಏನಂತ ಅಂದ್ರೆ ಅಲ್ಲಿ ಏನು ಒಂದು ಹೋಲ್ನ ಮಾಡಿರ್ತಾರೆ ಆ ಒಂದು ಥರ್ಮೋಕೋಲ್ ಬಾಲ್ಸ್ ಬೀಳೋದಕ್ಕೆ, ಅದನ್ನ ಮುಚ್ಕೊಳಂಗಿರಲ್ಲ ಕೈಯಲ್ಲಿ ಅಂತ ಹೇಳಿರ್ತಾರೆ. ಬಟ್ ಅವನು ತನ್ನ ಕೈಯಿಂದ ಅದನ್ನ ಮುಚ್ಕೊಂಡು ಓಡೋಕೆ ಶುರು ಮಾಡ್ತಾನೆ. ಬಟ್ ಅದು ರಾಂಗ್. ಅದನ್ ಬಿಟ್ರೆ ತುಂಬಾನೇ ಅಗ್ರೆಸಿವ್. ಮಂಜಣ್ಣಂಗೆ ಉಗ್ರ ಮಂಜು ಅಲ್ಲ, ಅಗ್ರೆಸಿವ್ ಮಂಜಣ್ಣ ಅಂತ ಹೇಳ್ಬಿಟ್ಟು ಹೆಸರಿಡ್ಬೇಕಾಗತ್ತೆ. ಆ ಉಗ್ರಮ್ಮಲ್ಲೂ ಅಗ್ರೆಸಿವ್ನೆಸ್ ಇದೆ, ಬಟ್ ಸ್ಪೆಸಿಫಿಕ್ ಆಗಿ ಅಗ್ರೆಸಿವ್ ಮಂಜಣ್ಣ ಅಂತ ಇನ್ಮೇಲೆ ಹೆಸರು ಚೇಂಜ್ ಮಾಡ್ಕೊಂಡು ಹೋಗ್ತಾರೆ. ಮಂಜಣ್ಣ ಇವಾಗ್ಲಾದ್ರೂ ಬುದ್ಧಿ ಕಲೀರಿ. ಲಾಸ್ಟ್ ಗೇಮ್ ಅಲ್ಲಿ ನೀವು ಭವ್ಯನ್ ಮೇಲೆ ಏನ್ ಅಗ್ರೆಸಿವ್ ಆಗಿ ಈ ತರ ಎಲ್ಲ ಕೈ ಮಾಡಿ ಸುದೀಪ್ ಸರ್ ಕೈಲಿ ಬೈಸ್ಕೊಂಡ್ರಿ, ಈ ಸರಿನೂ ಹಂಗೆ ಮಾಡ್ಕೋಬೇಡಿ, ಮತ್ತೆ ಕ್ಲಾಸ್ ತಗೋಬೇಡಿ ನೀವು ಸುದೀಪ್ ಸರ್ ಕೈಲಿ. ಅಂಡ್ ಅವನು ಕಾಮನ್ ಕಂಪೋಸ್ಡ್ ಆಗಿ ಆಡ್ತಿದ್ದ ಧನ್ರಾಜ್. ಬಟ್ ಮಂಜಣ್ಣ ಯಾಕೋ ಅಗ್ರೆಸಿವ್ನೆಸ್ ಆಗಿದ್ ನೋಡಿ ಧನರಾಜ್ಗೆ ಎಲ್ಲಿ ಹತ್ಕೊಂತ ಗೊತ್ತಿಲ್ಲ, ಅವನು ಸಖತ್ ಅಗ್ರೆಸಿವ್ ಆದ. ಆಗಿ ಕೊನೆಗೆ ನಮಗೆ ಖುಷಿ ಆಗಿದ್ದೇನು ಅಂತ ಅಂದ್ರೆ ಉಗ್ರ ಮಂಜು ಮುಂದೆ ನಿಂತ್ಬಿಟ್ಟು ನಮ್ಮ ಹುಲಿ ಧನರಾಜ್ ಅವ್ರು ಗೆದ್ರಲ್ಲ, ತುಂಬಾ ಖುಷಿ ಆಯ್ತು. ತುಂಬಾ ಒಳ್ಳೆ ಟಫ್ ಕಾಂಪಿಟೇಷನ್ ನ ಕೊಟ್ರು ಅಂತಾನೆ ಹೇಳ್ಬೋದು ಧನರಾಜ್. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಬಟ್ ಮಂಜಣ್ಣ ಪ್ಲೀಸ್ ಈ ತರ ಎಲ್ಲ ನೀವು ಅಗ್ರೆಸಿವ್ ಆಗಿ ಆಡ್ಬೇಡಿ, ತುಂಬಾ ಕಾನ್ಸಂಟ್ರೇಟ್ ಮಾಡಿ ಗೇಮ್ನ ಗೇಮ್ ತರ ಆಡಿ, ಅದನ್ನ ಬೇರೆ ಕಡೆ ಎಲ್ಲೋ ತಗೊಂಡ್ ಹೋಗ್ಬೇಡಿ ಅಷ್ಟೇ. ಒಟ್ಟಾರೆ ಬಿಗ್ ಬಾಸ್ ಅವರು ಏನ್ ಟಾಸ್ಕ್ಗಳನ್ನ ಕೊಟ್ಟಿದ್ರು ಇವತ್ತು, ಒಂದು ಸರಣಿ ಟಾಸ್ಕ್ಸ್ ಅಂತಾನೆ ಹೇಳ್ಬೋದು. ಚಿಂದಿ ಮಸ್ತ್ ಇದು ಅಂತಾನೆ ಹೇಳ್ಬೋದು. ಆ ಟಾಸ್ಕ್ಗಳು ಹೆಂಗಿರುತ್ತೆ ಅಂತ ಹೇಳ್ತೀನಿ. ಬಿಗ್ ಬಾಸ್ ಹೇಳಿರ್ತಾರೆ ಕ್ಯಾಪ್ಟನ್ ಆದವ್ರಿಗೆ ಒಬ್ರು ಹೆಸರನ್ನ ನೀವು ತಗೋಬೇಕು, ಅವ್ರು ತಗೊಂಡಿರೋರು ಇನ್ 3 ಜನನ ಆಟಗಳನ್ನ ಆಡೋದಿಕ್ಕೆ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಬೇಕು. ಒಟ್ಟಾರೆ 4 ಜನ ಟಾಸ್ಕ್ ಅಲ್ಲಿ ಆಡ್ತೀರಾ, ಯಾರು ವಿನ್ ಆಗ್ತೀರಾ ಅವರು ನೆಕ್ಸ್ಟ್ ಟಾಸ್ಕ್ ಅಲ್ಲಿ ಇನ್ನ 3 ಜನನ ಸೆಲೆಕ್ಟ್ ಮಾಡುವಂತಹ ಅವಕಾಶ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಯಾರು ಫೋರ್ತ್ ಪ್ಲೇಸ್ ಬರ್ತಾರೋ ಅವರಿಗೆ 0 ಪಾಯಿಂಟ್ಸ್, ಯಾರು ಥರ್ಡ್ ಬರ್ತಾರೋ ಅವರಿಗೆ 25 ಪಾಯಿಂಟ್ಸ್, ಯಾರು ಸೆಕೆಂಡ್ ಬರ್ತಾರೋ ಅವರಿಗೆ 50 ಪಾಯಿಂಟ್ಸ್, ಯಾರು ಫಸ್ಟ್ ಬರ್ತಾರೋ ಅವರಿಗೆ 100 ಪಾಯಿಂಟ್ಸ್. ಈ ತರ ಪಾಯಿಂಟ್ ವೈಸ್ ಕೊಟ್ಕೊಂಡು ಹೋಗ್ತಾರೆ. ಅಂಡ್ ಯಾರು ಗೇಮ್ ಆಡಲ್ವೋ ಅವ್ರಿಗೆ ಏನು ಪಾಯಿಂಟ್ಸ್ ಇಲ್ಲ ಅಂತ ಅಲ್ಲ ಅರ್ಥ. ಯಾರು ಕರೆಕ್ಟ್ ಆಗಿ ವಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಗೆಸ್ ಮಾಡ್ತಾರೋ ಅವ್ರಿಗೆ 30 ಪಾಯಿಂಟ್ಸ್ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿರ್ತಾರೆ. Because ಅವರೆಲ್ಲ ಮುಂಚೆನೆ ಒಂದು ಏನು ಶೀಟ್ ಕೊಟ್ಟಿರ್ತಾರೆ, ಅದರಲ್ಲಿ ಬರ್ದಿರ್ಬೇಕು, ಗೆಸ್ ಮಾಡ್ಬೇಕು. Okay, for example Bhavya win ಆಗ್ತಾಳೆ ಅಂತ ಬರ್ದಿದ್ರು ಅಂತ ಅಂದ್ರೆ, ಅವಳು ಭವ್ಯ ವಿನ್ ಆದ್ಲು ಅಂತ ಅಂದ್ರೆ ಅವರಿಗೆ 30 ಪಾಯಿಂಟ್ಸ್ ಹೋಗುತ್ತೆ. ಈ ತರ ಒಂದು ಟಾಸ್ಕ್ಗಳನ್ನ, ಸರಣಿ ಟಾಸ್ಕ್ಗಳನ್ನ ಕೊಟ್ಟಿರ್ತಾರೆ. ಚೆನ್ನಾಗೇ ಹೋಗುತ್ತೆ, ತುಂಬಾ ಚೆನ್ನಾಗ್ ಆಡ್ತಾರೆ. ನಾ ಇನ್ನೊಂದ್ ಹೇಳ್ಬೇಕು ಅಂತಂದ್ರೆ ಆ ಏನು ಮೂಟ ಹೊತ್ತ ಟಾಸ್ಕ್ ಏನಿರುತ್ತೆ ಅದ್ರಲ್ಲಿ ಈ ಕಡೆ ಧನರಾಜು ಮತ್ತೆ ಉಗ್ರಂ ಮಂಜು ಅವರು ಫುಲ್ ಅಗ್ರೆಸಿವ್ ಆಗಿ ಆಡ್ತಿದ್ರೆ, ಲಾಸ್ಟಿಗೆ ಮೋಕ್ಷಿತ ಮತ್ತೆ ಭವ್ಯ ಉಳ್ಕೊಳ್ತಾರೆ. ಒಳ್ಳೆ ಮಕ್ಳು ಕುಂಟೆ ಬಿಲ್ಲೆ ಆಟ ಆಡಲ್ವಾ, ಹಂಗ್ ನಕ್ಕೊಂಡ್ ನಕ್ಕೊಂಡ್ ಎಷ್ಟು ಜಾಯ್ಫುಲ್ ಆಗಿ ನಗ್ತಾ ಆಡ್ತಿದ್ದಾರೆ ಅಂತಂದ್ರೆ ಕೊನೆಗೆ ಆ ಟಾಸ್ಕ್ ಅಲ್ಲಿ ಭವ್ಯ ವಿನ್ ಆಗ್ತಾರೆ. ಅಂಡ್ ಇಬ್ರು ಭವ್ಯ ಮೋಕ್ಷಿತ ಚೆನ್ನಾಗಿ ಸ್ಟ್ರಾಟಜಿ ಮಾಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇಬ್ರು ಮಾತಾಡ್ಕೊಂಡು ಫಸ್ಟ್ ಟಾಸ್ಕ್ ನ ಕೊಡ್ತಾರೆ, ಒಂದು ಸ್ಲೋಪ್ ಇರುತ್ತೆ, ಆ ಸ್ಲೋಪ್ ನ ಹತ್ತಿ ಆ ಒಂದು ಬ್ಲಾಕ್ಸ್ ಗಳನ್ನ ಎತ್ಕೊಂಡು ನೆಟ್ಟಿಗೆ ಎಸಿಬೇಕಾಗಿರುತ್ತೆ. ಈ ತರ ಒಂದು ಟಾಸ್ಕ್ ಅಲ್ಲೂ ಅಷ್ಟೇ ಅವರಿಬ್ರೇ ಕಾಂಪಿಟೇಟರ್ ಆಗಿ ಬರ್ತಾರೆ. ಲಾಸ್ಟಿಗೆ ಅವರಿಬ್ರು ಮಾತಾಡ್ಕೊಳ್ತಾರೆ, ರಜತ್ನ ಔಟ್ ಮಾಡ್ತಾರೆ. ಆಮೇಲೆ ಅಲ್ಲಿಂದ ಬ್ಲಾಕ್ ನ ಎಸಿಬೇಕಾದ್ರೂ ಅಷ್ಟೇ ಕರೆಕ್ಟ್ ಆಗಿ 14-14 ಈಕ್ವಲ್ ಬ್ಲಾಕ್ ನ ಎಸಿತಾರೆ. ಆಮೇಲೆ ಅವ್ರದಿಬ್ರು ಡ್ರಾ ಆಗುತ್ತೆ, ಡ್ರಾ ಆಡ್ಸ್ಬೇಕಾದ್ರೂ ಇಬ್ರುನು ಎಷ್ಟು ಹಾಕಿ ಬೀಳ್ಸಿ ಮಾಡಿ ಇಬ್ರು ಅಟ್ ಎ ಟೈಮ್ ಆಗ್ತಾರೆ. ಬಟ್ ಒಂದು 2 ಸೆಕೆಂಡ್ಸ್ ಡಿಫ್ರೆನ್ಸ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಮೋಕ್ಷಿತ ಗೆಲ್ತಾಳೆ. ಬಟ್ ತುಂಬಾ ಚೆನ್ನಾಗಿದೆ, ಇಬ್ರು ಮಾತಾಡ್ಕೊಂಡು ಆಡ್ತಾರೆ. ಬಟ್ ನಮ್ ಇದೆಲ್ಲ ನೋಡ್ತಿದ್ದೆ ನಮ್ ರಜತ್ ಅಣ್ಣ, ಅಯ್ಯೋ ನನ್ನ ಮಗನ್ ನನ್ ಯಾರೂ ಕರಿತಿಲ್ವಲ್ಲ ಗುರು ಆಟ ಆಡೋದಕ್ಕೆ ಅಂತ ಬೇಜಾರಾಗ್ಬಿಟ್ಟಿರ್ತಾನೆ. ಬಟ್ ತುಂಬಾ ಚೆನ್ನಾಗಿ ಟಾಸ್ಕ್ಗಳು ಓಡುತ್ತೆ. ಬಟ್ ಇದ್ರಲ್ಲಿ ಕೆಲವೊಂದು ತಪ್ಪುಗಳಾಗ್ತಿದಾವೆ, ತಿದ್ಕೊಂಡು ಹೋದ್ರೆ ಇನ್ನೇನ್ ಫಿನಾಲೆ 2 ವೀಕ್ಸ್ ಇದೆ. 2 ವೀಕ್ಸ್ ಅಂತ ಅಂದ್ರೆ ಲಾಸ್ಟ್ ವೀಕ್ ಬಿಟ್ಬಿಡಿ, ಈ ವೀಕ್ ಮಾತ್ರ ಇದೆ. ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಇದೆ, ಹುಷಾರಾಗಿ ಆಡ್ಬೇಕು. ಕೆಲವೊಮ್ಮೆ ನೀವು ಮಾಡೋ ಚಿಕ್ಕ ತಪ್ಪಿಂದ ಏನ್ ಬೇಕಾದ್ರೂ ಆಗ್ಬೋದು, ಎಲಿಮಿನೇಟ್ ಆದ್ರೂ ಆಗ್ಬೋದು. ಅಂಡ್ ಇದೇ ತರ ಉಗ್ರಂ ಮಂಜೂರು ಇಷ್ಟೊಂದು ಅಗ್ರೆಸಿವ್ ಆಗಿ ಆಡ್ತಿದ್ರು ಅಂತ ಅಂದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಕೊಟ್ಬಿಟ್ಟು ಹೇಳಕ್ಕಾಗಲ್ಲ, ಯಾವ ತರ ಏನ್ ಆಡ್ತೀವಿ ಆಟ ಆಡ್ಬೇಕಾದ್ರೆ ಅನ್ನೋದು ನಮಗೆ ಮೈಂಡಲ್ಲಿ ಇರಲ್ಲ. ಬಟ್ ಅದನ್ನ ಗಮನದಲ್ಲಿ ಇಟ್ಕೊಂಡು ಆಡಿದ್ರೆ ವಿನ್ ಆಗ್ಬೋದು. ಇಷ್ಟೆಲ್ಲ ನಿನ್ನೆಯ ಎಪಿಸೋಡ್ ಅಲ್ಲಿ ನಡೀತು. ಅಂಡ್ ಇನ್ನು ಯಾವ್ಯಾವೆಲ್ಲ ಟಾಸ್ಕ್ಗಳನ್ನ ಕೊಡ್ತಾರೆ, ಫೈನಲಿ ಯಾರು ವಿನ್ ಆಗ್ತಾರೆ, ಯಾರು ಜಾಸ್ತಿ ಪಾಯಿಂಟ್ಸ್ ನ ತಗೊಳ್ತಾರೆ, ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ, ಯಾರು ಫೈನಲ್ ವೀಕಿಗೆ ಎಂಟ್ರಿ ತಗೊಳ್ತಾರೆ, ಇದೆಲ್ಲಾನು ನಾವು ಕಾದ್ ನೋಡ್ಬೇಕಾಗಿದೆ ಅಂತ ಹೇಳ್ತಾ, ಎಸ್, ಇದಾಗಿತ್ತು ಇವತ್ತಿನ ಎಪಿಸೋಡ್ ರಿವ್ಯೂ. ನೆಕ್ಸ್ಟ್ ಎಪಿಸೋಡ್ ರಿವ್ಯೂನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ, ಆರಾಮಾಗಿರಿ. ನಮಸ್ಕಾರ.